ಇಷ್ಟೆಲ್ಲ ಒದೆ ತಿನ್ನೋ ಬದಲು ಆಗಲೇ ಸತ್ಯ ಒಪ್ಕೋಬೋದಿತ್ತಲ್ಲ.
ನಿಮ್ಮ ವೆಯ್ಟ್ ಗೇನ್ ಅಂಡ್ ಲಾಸ್ ಬಗ್ಗೆ ಮಾತಾಡಬೇಕು ಅನ್ಸ್ತಾ ಇದೆ, ಹೇಗೆ ಸಾಧ್ಯ ಆಯ್ತು ಅಂತ?
ಶೆಟ್ರೆ, ಇದಕ್ಕೆ ಒಂಚೂರು ವೆಯ್ಟ್ ಗೇನ್ ಮಾಡಬೇಕಾಗತ್ತೆ ಅಂತ ಅವ್ರು ಚೂರು ಅಂದಾಗ ನಾನು ಎಲ್ಲೋ ಒಂದು ಚೂರೇನೋ ಅಂತ ಅಂದ್ಕೊಂಡು ಆರಾಮಾಗಿದ್ದೆ. ಇನ್ಮೇಲೆ ನಾನು ಊಟ ಮಾಡಲ್ಲ. ಅವಾಗ ನೋಡ್ಬಿಟ್ಟು, ಸರ್ ನೀವಿರೋ ಹೈಟಿಗೆ ನೀವು ದಪ್ಪ ಆಗಿರೋದೇ ಗೊತ್ತಾಗ್ತಿಲ್ಲ ಸರ್, ಇನ್ನೊಂದು ಹತ್ತು ಕೆ ಜಿ ಏರ್ಸಿ ಅಂತ. ಅವಾಗ ಟೆನ್ಷನ್ ಸ್ಟಾರ್ಟ್ ಆಯ್ತು ನನಗೆ.
ತುಂಬಾ ಲಾಫಿಂಗ್ ಬುದ್ಧ ತರನೇ ಕಾಣಿಸ್ತಾ ಇದ್ದೀರಾ.
ಹೌದು, ನನಗೆ ಈ ಕ್ಯಾರೆಕ್ಟರ್ ಚಾಲೆಂಜಿಂಗ್ ಯಾಕಾಯ್ತು ಅಂದರೆ ಇಲ್ಲಿ ಕಂಪ್ಲೀಟ್ಲಿ ಆಪೋಸಿಟು, ಯೂನಿಫಾರ್ಮ್ ಮಾತ್ರ ಮೈ ಮೇಲಿದೆ.
ಟೀ ಕೊಟ್ಟಾಯ್ತಲ್ಲ?
ಉಳಿ ಪೆಟ್ಟು ಬಿದ್ರೇನೆ ಕಲ್ಲು ಶಿಲೆ ಆಗೋದು.
ನೀರೂರು ಪೊಲೀಸ್ ಸ್ಟೇಷನ್ ಅಂತ ಹೇಳ್ಬಿಟ್ಟು ಅದೇ ಹೆಸರು ಯಾಕೆ ತಗೊಂಡಿದ್ದೀರಾ?
ನೀರೂರು ಅಂತ ಒಂದು ಊರಿದೆ ಬರತ್ರೆ ಅಂದೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಅವರು ಸರ್ಚ್ ಮಾಡ್ಬಿಟ್ಟು, ಇಲ್ಲ ಸರ್ ಅಲ್ಲಿ ಸ್ಟೇಷನ್ ಇಲ್ಲ ಸರ್ ಅಂತ.
ಓಕೆ, ಹಾಯ್ ಹಲೋ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ vijayavani Digital, ನಾನು ರೋಜಾ ಮನು ಪಾಟೀಲ್. ಇವತ್ತಿನ ಸ್ಪೆಷಲ್ ಎಪಿಸೋಡ್ ಅಲ್ಲಿ ನನ್ನ ಜೊತೆಗೆ ಯಾರಿದ್ದಾರೆ ಗೊತ್ತಾ? ಇವರು ಬೆಲ್ ಬಾಟಮ್ ಸಿನಿಮಾದಲ್ಲಿ ಇನ್ಸ್ಪೆಕ್ಟರ್ ಸಹದೇವ್ ಆಗಿದ್ರು. ಹರಿಕತೆ ಅಲ್ಲ ಗಿರಿಕತೆ ಸಿನಿಮಾದಲ್ಲಿ ಇನ್ಸ್ಪೆಕ್ಟರ್ ಅಭಿಮನ್ಯು ಆಗಿದ್ರು. ಹಾಗೆ ಶೋಕಿವಾಲಾ ಸಿನಿಮಾದಲ್ಲಿ ಎಸ್ ಪಿ ಪ್ರತಾಪ್ ಆಗಿದ್ರು. ಕಬ್ಜಾದಲ್ಲಿ ಪೊಲೀಸ್, ಲಾಫಿಂಗ್ ಬುದ್ಧದಲ್ಲಿ ಮುದ್ದಾದ ಪೊಲೀಸ್ ಆಗಿ ನಮ್ಮ ನಿಮ್ಮೆಲ್ಲರನ್ನ ರಂಜಿಸೋದಕ್ಕೆ ಬರ್ತಾ ಇದ್ದಾರೆ. ನೀವೀಗ ಆಲ್ರೆಡಿ ಗೆಸ್ ಮಾಡಿರ್ತೀರಾ ಯಾರು ಅಂತ ಹೇಳ್ಬಿಟ್ಟು. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಗೆಸ್ ಕರೆಕ್ಟ್ ಆಗಿರತ್ತೆ. A very talented actor Pramod Shetty ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ welcome ಮಾಡೋಣ. Hello sir,
hi, ನಮಸ್ಕಾರ. ನನಗೆ ಗೊತ್ತಿಲ್ಲ ಇಷ್ಟೊಂದು, ಅಂದರೆ ಎಷ್ಟು ಸಿನಿಮಾ ಮಾಡಿದ್ದೀನಿ ಪೊಲೀಸ್ದು, ಅದು ಹೆಸರು ನೆನ್ಪಿಟ್ಕೊಂಡು ಹೇಳಿದ್ರಲ್ಲ, ಮೊದಲನೇದಾಗಿ ನಿಮಗೆ thanks.
thank you so much sir. ಯಾಕಂದ್ರೆ ಪೊಲೀಸ್ ಪಾತ್ರದ ಮುಖಾಂತರ ನೀವು ತುಂಬಾ ಹತ್ರ ಆಗ್ಬಿಟ್ಟಿದ್ದೀರಾ.
ಹೌದು,
ಸೊ ನಾನು ಅದಕ್ಕೆ ಲಿಸ್ಟ್ ಮಾಡ್ಕೊಂಡೆ, ಈ ತರ ಯಾಕೆ ಹೇಳ್ಬಾರ್ದು ಡಿಫ್ರೆಂಟ್ ಆಗಿ ಅಂತ ಹೇಳ್ಬಿಟ್ಟು.
ವೆರಿ ನೈಸ್, ಸೂಪರ್ ಆಗಿದೆ.
ಮೊದಲನೇದಾಗಿ ಹೇಗಿದ್ದೀರಾ ಸರ್?
ನೀವು ಹೇಗಿದ್ದೀರಿ?
ನಾನು ಫೈನ್, ಸೂಪರ್ ಆಗಿದ್ದೀನಿ.
ಎಸ್.
ನನಗೆ ಅಲ್ಲಿ ನೋಡೋಕ್ಕೂ ಇಲ್ಲಿ ನೋಡೋಕ್ಕೂ ಬಹಳ ವ್ಯತ್ಯಾಸ ಕಾಣಿಸ್ತಾ ಇದೆ. ಸಿನಿಮಾಗಿಂತ ಮೊದಲು ನನಗೆ ನಿಮ್ಮ ವೆಯ್ಟ್ ಗೇನ್ ಅಂಡ್ ಲಾಸ್ ಬಗ್ಗೆ ಮಾತಾಡಬೇಕು ಅನ್ಸ್ತಾ ಇದೆ, ಹೇಗೆ ಸಾಧ್ಯ ಆಯಿತು ಅಂತೇಳಿ.
ಇಲ್ಲ, ಈ ಸಿನಿಮಾ ಬಂದಾಗ್ಲೇ ಬ ಡೈರೆಕ್ಟರ್ ಭರತ್ ನನಗೆ ಅದನ್ನೇ ಹೇಳಿದರು, ಅಂದರೆ ಶೆಟ್ರೆ ಇದಕ್ಕೆ ಒಂಚೂರು ವೆಯ್ಟ್ ಗೇನ್ ಮಾಡಬೇಕಾಗತ್ತೆ ಅಂತ. ಅವ್ರು ಚೂರು ಅಂದಾಗ ನಾನು ಎಲ್ಲೋ ಒಂದು ಚೂರೇನೋ ಅಂತ ಅಂದ್ಕೊಂಡು ಆರಾಮಾಗಿದ್ದೆ. ಯಾಕಂದರೆ ಅವಾಗಲೇ ಅವಾಗಲೇ ಆಲ್ಮೋಸ್ಟ್ ನಾನು ಸ್ವಲ್ಪ ಗುಂಡು ಗುಂಡಕ್ಕೆ ಇದ್ದಿದ್ದರಿಂದ ಸೊ ಏನೋ ಚೂರು ಏರಿಸ್ಬೇಕಲ್ವ, ಏರಿಸ್ಬೇಡ ಅಂತ. ಬಟ್ ಅದಾದಮೇಲೆ ಒಂದು ಸ್ವಲ್ಪ ಒಂದು ಹತ್ತು ಕೆ ಜಿ ಏನೋ ಜಾಸ್ತಿ ಮಾಡಿದೆ. ಹತ್ತು ಕೆ ಜಿ ಜಾಸ್ತಿ ಮಾಡಿದ್ಮೇಲೆ ಸರ್ ಸಾಕಾಗಲ್ಲ, at least twenty kilos sir ಅಂತಂದರು. ಸರಿ ಅಂತ ಇಪ್ಪತ್ತು ಕೆ ಜಿ ಜಾಸ್ತಿ ಅದೇ. ಅಟ್ ನಾನು nineties ninety two ninety three ಇದ್ದೆ. I twenty kilos ನಾನು ಪುಟ್ ಆನ್ ಮಾಡಿದೆ, ಮತ್ತೆ ಹಂಡ್ರೆಡ್ ದಾಟಿ. ಆವಾಗ ನೋಡ್ಬಿಟ್ಟು, ಸರ್ ನೀವಿರೋ ಹೈಟಿಗೆ ನೀವು ದಪ್ಪ ಆಗಿರೋದೇ ಗೊತ್ತಾಗ್ತಿಲ್ಲ ಸರ್, ಇನ್ನೊಂದು ಹತ್ತು ಕೆ ಜಿ ಏರಿಸಿ ಅಂತ. ಅವಾಗ ಟೆನ್ಷನ್ ಸ್ಟಾರ್ಟ್ ಆಯ್ತು ನನಗೆ. ಅಂದರೆ ಇಲ್ಲಿ ತನಕ ಬಂದಿದ್ದು ಓಕೆ, ಎಲ್ಲ ಆರಾಮಾಗಿ ಆರಾಮಾಗಿ ಬಿಲ್ಡ್ ಮಾಡ್ಕೊಂಡು ಬಂದೆ. ಬಟ್ ಅದಾದಮೇಲೆ ಟೆನ್ ಕಿಲೋಸ್ ಏರ್ಸೋದಿತ್ತಲ್ಲ, that was like ಸ್ವಲ್ಪ ಹ್ಯೂಜ್ ಆಗಿತ್ತು. ಸಿಕ್ಕಾಪಟ್ಟೆ ಶುಗರ್ ಇಂಟೇಕ್ ತೊಗೋತಾ ಇದ್ದೆ, ಅಂದರೆ ಸಿಕ್ಕ ಸಿಕ್ಕಿದಲ್ಲೆಲ್ಲ ಸ್ವೀಟ್ ತಿಂತಾ ಇದ್ದೆ.
ಆಮೇಲೆ ಊಟ ತಿಂಡಿ ಅಂತೂ ಹೆಂಗೆ ಅಂದರೆ ಟೈಮ್ ಲಿಮಿಟ್ಸೇ ಇಲ್ಲ. ಪ್ರತಿ ಟೂ ಅವರ್ಸ್ ತ್ರೀ ಅವರ್ಸ್ ಒಂದ್ಸರಿ ಏನೇ ಸಿಕ್ಕಿದ್ರು ಏನಾದ್ರು ತಿಂತಾನೆ ತಿಂತಾನೆ ಇರ್ತಿದ್ದೆ. ಅದಕ್ಕೆ ನೀವು ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ ಡಯಟ್ ಮಾಡೋಕ್ಕೆ ಶುರು ಮಾಡಿದಾಗಿಂದ ಈಗ ವೆಯ್ಟ್ ಲಾಸ್ಗೆ ಯಾರಿಗೂ ತಟ್ಟೆ ತೊಗೊಂಬಂದು ನನ್ನ ಎದುರುಗಡೆ ಇಡಬೇಡಿ ಅಂತ ನಾನು ನನಗೆ ಇಟ್ಟರೆ ಆಟೋಮೆಟಿಕ್ಲಿ ಕೈ ಹಿಂಗೆ ಹೋಗ್ಬಿಡುತ್ತೆ. ಯಾಕಂದರೆ ಹೌದು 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 ಸೊ ಹಾಗಾಗಿ ಆಗ ಒಂದು ಮೂವತ್ತು ಕೆ ಜಿ ನಾನು ವೆಯ್ಟ್ ಗೈನ್ ಮಾಡಿದೆ ಈ ಸಿನಿಮಾಗೆ. ಯೂಶ್ವಲಿ ಹೊಟ್ಟೆಗೆಲ್ಲ ಪ್ಯಾಕಿಂಗ್ ಹಾಕ್ಬೋದು, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತೆಲ್ಲ ಅಂದರು. ಬಟ್ ನೀವು ಎಷ್ಟೇ ಹಾಕಿದ್ರೂ ನಿಮ್ಗೆ ಆ ಗಲ್ಲ ಆಗಿರ್ಬೋದು, ಮುಖ ಆಗಿರ್ಬೋದು, ಆ ಗುಂಡು ಮುಖ ಅದು ಕಾಣಲ್ಲ ನಿಮ್ಗೆ ಹಿಂಗೆ. ಇವಾಗ ಡಯಟ್ ಮಾಡಿರೋದ್ರಿಂದ ನಿಮ್ಗೆ ಇದೆಲ್ಲ ಒಳಗೆ ಬಂದ್ಬಿಟ್ಟಿದೆ ಇವಾಗ. ಇಲ್ಲಾಂದರೆ ಇದು ಫುಲ್ ಡಬಲ್ ಚಿನ್ನು, ಸೊ ಇಷ್ಟು ದಪ್ಪ ಕಾಣಬೇಕಿತ್ತು ಮುಖ. ನಾನು ಅದನ್ನೇ ಹೇಳಿದೆ, ಪ್ರಾಸ್ಥೆಟಿಕ್ಸ್ ಎಲ್ಲ ಹಾಕಿದ್ರೆ ಆ್ಯಕ್ಟರ್ಗೆ ಹಿಂಸೆ, ಅದು ವರ್ಕ್ ಆಗಲ್ಲ, ನಮಗೆ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಇಲ್ಲ ನಾನು ವೆಯ್ಟ್ ಪುಟ್ ಆನ್ ಮಾಡ್ತೀನಿ ಅಂತ ಹೇಳಿ ಒಂದು ಮೂವತ್ತು ಕೆ ಜಿ ಜಾಸ್ತಿ ಮಾಡಿದೆ. ಅದಾದಮೇಲೆ ಸಿನಿಮಾ ಕುಂಬಳಕಾಯಿ ಆಗಿದ ತಕ್ಷಣ ಅಪ್ಪ thank you so much ಅಂದ್ಕೊಂಡು ಈಗ ಒಂದು ಇಪ್ಪತ್ತೈದು ಇಪ್ಪತ್ತಾರು ಕೆ ಜಿ ಇಳಿಸಿದ್ದೀನಿ ಒಂದು ಆರು ಏಳು ತಿಂಗಳಲ್ಲಿ.
ಸೂಪರ್ ಸರ್, ನಿಜವಾಗ್ಲೂ ಅಲ್ಲಿ ನೋಡೋಕ್ಕೂ ಇಲ್ಲಿ ನೋಡೋಕ್ಕೂ ಬಹಳ ವ್ಯತ್ಯಾಸ ಅನಿಸ್ತು.
ಹೌದು,
ಅದಕ್ಕೆ ಫಸ್ಟ್ ನಾನು ಅದನ್ನೇ ತಗೊಂಡ್ಬಿಟ್ಟೆ. ಇನ್ನು ಟ್ರೇಲರ್ ನೋಡಿದೆ ಸರ್ ನಾನು ಸಿನಿಮಾದು.
ಎಸ್ ಎಸ್
ಸ್ಟಾರ್ಟಿಂಗಿಂದ ಇಟ್ಬಿಟ್ಟು ಎಂಡಿಂಗ್ವರೆಗೂ ನನ್ನ ಕ್ವಶನ್ಸ್ಗಳು ಅರೈಸ್ ಆಗ್ತಾನೆ ಇತ್ತು. ಒಂದಷ್ಟು ಅದ್ರ ಬಗ್ಗೆ ಡಿಟೇಲ್ ಆಗಿ ತಿಳ್ಕೊಬೇಕು ಅಂತ.
ಹ್ಞೂ ಹ್ಞೂ ಓಕೆ.
ಮೊದಲನೇದಾಗಿ ಈ ಮುದ್ದಾದ ಗೋವರ್ಧನ್ ಬಗ್ಗೆ ಹೇಳ್ಬಿಡಿ.
<laughs> ನಾ
ತುಂಬಾ ಲಾಫಿಂಗ್ ಬುದ್ಧ ಥರನೇ ಕಾಣಿಸ್ತಾ ಇದ್ದೀರಾ.
ಹೌದು, ಅಂದರೆ ಗೋವರ್ಧನ ಅನ್ನೋ ಕ್ಯಾರೆಕ್ಟರ್ ತುಂಬ ಚಾಲೆಂಜಿಂಗ್ ನನಗೆ. ನೀವೇ ಹೇಳ್ದಂಗೆ ಸುಮಾರಷ್ಟು ಪೊಲೀಸ್ ಕ್ಯಾರೆಕ್ಟರ್ಗಳು, ಆಲ್ಮೋಸ್ಟ್ ನಂದಿದ್ದು ಐವತ್ತನೇ ಸಿನಿಮಾ ಇದು ಲಾಫಿಂಗ್ ಬುದ್ಧ. ಇದರ ಇದಕ್ಕಿಂತ ಮುಂಚೆ ಮಾಡಿರೋ ಒಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾಗಳಾದರೂ ಮಿನಿಮಮ್ ನಂದು ಪೊಲೀಸ್ ಕ್ಯಾರೆಕ್ಟರ್ ಇದೆ. ಸೊ ಆ ಪೊಲೀಸ್ ಕ್ಯಾರೆಕ್ಟರ್ಗಳಲ್ಲಿ ನಿಮ್ಗೆ ಯಾವತ್ತೂ ಗತ್ತು, ಆ ವಾಯ್ಸ್ ಹಾಗೆ ಇರುತ್ತೆ, ಅವನು ಏನು ಏನು ಹೇಳ್ಬೋದು, ಹಾವಭಾವಗಳೆಲ್ಲವೂ ಕೂಡ ತುಂಬ ಸ್ಟ್ರಿಕ್ಟ್ ಆಗಿರುತ್ತೆ. ನನಗೆ ಈ ಕ್ಯಾರೆಕ್ಟರ್ ಚಾಲೆಂಜಿಂಗ್ ಯಾಕಾಯಿತು ಅಂದರೆ ಇಲ್ಲಿ ಕಂಪ್ಲೀಟ್ಲಿ ಆಪೋಸಿಟು, ಯೂನಿಫಾರ್ಮ್ ಮಾತ್ರ ಮೈ ಮೇಲಿದೆ, ಸ್ಟ್ರಿಕ್ಟ್ ಆಗಿರಂಗಿಲ್ಲ, ಡೈಲಾಗ್ ಹೇಳ್ಬೇಕಾದ್ರೆ ಒಂಚೂರು ವಾಲ್ಯೂಮ್ ರೈಸ್ ಆಗಂಗಿಲ್ಲ, ತುಂಬ ಕ್ಯೂಟಾಗಿ ತುಂಬ ಶಾಂತವಾಗಿ ನಗ್ನಗಿಸ್ತಾ ಇಡೀ ಸ್ಟೇಷನನ್ನು ತೊಗೊಂಡೋಗುವಂಥ ಒಬ್ಬ ವ್ಯಕ್ತಿ ಗೋವರ್ಧನ. ಸೊ ನನಗೆ ಹೆಂಗೆ ಸಾಧ್ಯ ಗುರು, ನಾನು ಅಷ್ಟು ಅಷ್ಟು ಇನ್ನೋಸೆಂಟಾಗಿ ಕಾಣೋಕ್ಕೆ ಸಾಧ್ಯನಾ ಫಸ್ಟ್ ಆಫ್ ಆಲ್ ಅಂತ ನಾನು ಭರತ್ಗೆ ಸುಮಾರು ಸರಿ ಕ್ವೆಶನ್ ಮಾಡಿದ್ದೀನಿ ಡೈರೆಕ್ಟರ್ಗೆ. ಭರತ್ರೆ ಹೆಂಗೆ ಸೆಲೆಕ್ಟ್ ಮಾಡಿದ್ರಿ ನಾನು ಇದಕ್ಕೆ, ಏನು ಕಂಡ್ರಿ ನೀವು ನನ್ನಲ್ಲಿ ಅಂತ. ಇಲ್ಲ ಸರ್, ನಿಮ್ಗೆ ಗೊತ್ತಿಲ್ಲ, ನಿಮ್ಮಲ್ಲೊಂದು ಮುಗ್ಧತೆ ಇದೆ, ನನಗೆ ಇಡೀ ಸಿನಿಮಾ ಮುಗ್ಧತೆ ಕ್ಯಾರಿ ಆಗಿಬಿಟ್ರೆ ಸಾಕು, ನೀವು ತುಂಬ ಕ್ಯೂಟಾಗಿ ಕಾಣ್ತೀರ ನನಗೆ ಅಂತ. ಸೊ ಅದನ್ನೇ ಟ್ರೈ ಮಾಡೋಕ್ಕೆ, ಅಂದರೆ ಫಸ್ಟ್ ಟೂ ಡೇಸ್ ತುಂಬ ಒದ್ದಾಡಿದೆ ನಾನು ಶೂಟಲ್ಲಿ. ಮಾತಾ ಮಾತೆತ್ತಿದ್ರೆ ನನಗೆ ಹುಬ್ಬಿಂಗೆ ಗಂಟೋಗ್ಬಿಡೋದು, ಪೊಲೀಸ್ ಅಲ್ವಾ ಅದು ಟಕ್ ಅಂತ ಹಿಂಗೆ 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 ಕಣ್ಣೆಲ್ಲ ಬ್ರೈಟ್ ಆಗಿಬಿಡೋದು. ಓಡ್ ಬರೋರು ಬರತ್ತೆ, ಸರ್ ಒಂಚೂರು ಕಡಿಮೆ ಸರ್, ಇನ್ನೊಂಚೂರು ಕಡಿಮೆ ಸರ್, ಇನ್ನೊಂಚೂರು ಸರ್ ಪ್ಲೀಸ್ ಸರ್, ಇಲ್ಲಿ ನೀವು ಪೊಲೀಸ್ ಅಲ್ಲ ಸರ್, ನಾರ್ಮಲ್ ಗೋವರ್ಧನ ಸರ್, ಗೋವರ್ಧನನ್ ಥರನೇ ಮಾಡಿ ಸರ್ ಅಂತ, ಯೂನಿಫಾರ್ಮ್ ಅಷ್ಟೇ ಮೈಮೇಲಿದೆ, ಗೋವರ್ಧನನ್ ಥರ ಮಾಡಿ ಅಂತ. ಸೊ ಫಸ್ಟ್ ಟೂ ಡೇಸ್ ಬೇಕಾಯಿತು ನನಗೆ ಅಂದರೆ ಆ ಕ್ಯಾರೆಕ್ಟರ್ನ ತೊಗೊಳೋದಕ್ಕೆ. ಸೊ ಅದಾದಮೇಲೆ it was like a free flow.
ಎಲ್ಲರ ಜೊತೆ ತಮಾಷೆ ಮಾಡಿಕೊಂಡು I forgot that ಇದು ಯೂನಿಫಾರ್ಮ್ ಏನಾಗುತ್ತೆ ಅಂದರೆ ನಿಮಗೆ ಮೈ ಮೇಲೆ ಬಿದ್ದಿದ ತಕ್ಷಣ ಕಾನ್ಷಿಯಸ್ಲಿ ಅಥವಾ ಅನ್ಕಾನ್ಷಿಯಸ್ಲಿ ನೀವು ತುಂಬ ಸೀರಿಯಸ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತೀರ. ನೀವು ಯಾವುದೇ ಸಿನಿಮಾ ನಾನು ಮಾಡಿದಾಗ್ಲೂ ಅದು ಮೈ ಮೇಲೆ ಬೀಳ್ತಿದ್ದಂಗೆ ಒಂದು ಸ್ಟ್ರಿಕ್ಟ್ನೆಸ್ ಹಿಂಗೆ ಬಂದ್ಬಿಡುತ್ತೆ. ಹೊಟ್ಟೆ ಗಿಟ್ಟೆ ಎಲ್ಲ ಒಳಗೆ ಎಳ್ಕೊಂಡು ತುಂಬ ಶಿಸ್ತಾಗಿ ಹಿಂಗೆ ನಿಂತ್ಕೊಳ್ಳೋ ಥರ ಆಗ್ಬಿಡುತ್ತೆ. ಬಟ್ ಇದರಲ್ಲಿ ಅದು ಯಾವುದೂ ಮಾಡೋಂಗಿಲ್ಲ, ಅವನು ಕೂಲ್ ಕಾಮಾಗಿರಬೇಕು. ಸೊ ಯೂನಿಫಾರ್ಮ್ ಮೈ ಮೇಲೆ ಇಲ್ಲ ಗುರು ಅನ್ನೋದನ್ನು ಫಸ್ಟ್ ತಲೆಗೆ ಹಾಕೊಂಬಿಟ್ಟೆ ನಾನು. ನೀನು ನಾರ್ಮಲ್ ಆಗಿರು, ಯೂನಿಫಾರ್ಮ್ ಮೈ ಮೇಲೆ ಇಲ್ಲ, ನೀನು ಸ್ಟೇಷನಲ್ಲಿಲ್ಲ, ನೀನು ಯಾವುದೋ ಮನೇಲಿದೆಯಾ ಅನ್ನೋ ಥರನೇ ಫೀಲ್ ಮಾಡು ಅನ್ನೋದನ್ನು ಕಾನ್ಷಿಯಸ್ಲಿ ಒಳಗೆ ತೊಗೊಂಡು ಆಮೇಲೆ ಆ್ಯಕ್ಟ್ ಮಾಡಿದ್ದು. ಸೊ ಹಾಗಾಗಿ that's a challenging character.
Okay, challenging character ಅಂತ ಹೇಳ್ತಾ ಇದ್ದೀರಾ, ಮತ್ತೆ ಪೊಲೀಸ್ ಅಲ್ಲದೆ ಇರೋ ರೀತಿಲಿ ಕಾಣಿಸ್ಕೊಂಡಿದ್ದೀರಾ ಸರ್. ನೀವೇ ಹೇಳಿದ್ರಿ ತುಂಬ ಕ್ಯೂಟ್ ಆಗಿ ಒಂಥರ ಆ ಸ್ಟ್ರಿಕ್ಟ್ ಖಡಕ್ ಆ ಥರ ಎಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಪಾತ್ರದ ಮುಖಾಂತರ ಏನು ಹೇಳಕ್ ಹೊರಟಿದ್ದೀರಾ ಜನಗಳಿಗೆ ಅಂತ ಹೇಳ್ಬಿಟ್ಟು?
ಅಂದರೆ ಒಳ್ಳೆ ಪೊಲೀಸರು ಮನ್ ಪೊಲೀಸವರು ಮನುಷ್ಯರು ಅನ್ನೋದನ್ನು ಸಾರಕ್ಕೆ ಹೊರಟಿದ್ದೀವಿ. And this complete cinema we are dedicating for police department. ಯಾಕೆಂದರೆ ಇವಾಗ ನೋಡಿ, ಮುಂಚೆ ಎಲ್ಲ ಏನಿತ್ತು, ಈಗ ನಮ್ಮ ಅಮ್ಮ ನನಗೆ ಊಟ ಮಾಡಿಸ್ಬೇಕಾದ್ರೆ ನನಗೆ ನೆನಪಿರೋದು, ಗುಮ್ಮ ಬರ್ತಾನೆ ಆ ಮಾಡು, ಗುಮ್ಮ ಬರ್ತಾನೆ ತಿನ್ಬಿಡು ಬೇಗ ಅಂತ. So this was very natural ಅಲ್ಲ. ಅಂದರೆ ನಾವು ಏನೋ ಒಂದು ನಾವು ಕಾಣದೇ ಇರುವಂಥದ್ದನ್ನು ನಿನಗೆ ಹೆದರ್ಸಿ ಹೆದರ್ಸಿ ಊಟ ಮಾಡಿಸುವಂಥದ್ದು. ಇವತ್ತಿನ ಮಕ್ಳಿಗೆ ಏನು ಮಾಡ್ತಿದ್ದಾರೆ ಪೇರೆಂಟ್ಸು ಅಂದರೆ, ಪೊಲೀಸನ್ನು ಕರಿತೀನಿ ಆ ಮಾಡು, ಪೊಲೀಸವ್ರಿಗೆ ಹೇಳ್ತೀನಿ ತಿನ್ನಿಸ್ತೀನಿ, ಪೊಲೀಸವ್ರು ಕರ್ಕೊಂಬರಲ್ಲ, ಹಾಂ ಬೇಕಾ ಪೊಲೀಸವ್ರು ನಿಂಗೆ, ಹಾಂ ಆ ಮಾಡು ಆ ಮಾಡು. ನೋಯಿಂಗ್ಲಿ ಅಥವಾ ಅನ್ನೋಯಿಂಗ್ಲಿ ಮಕ್ಕಳ ಒಳಗಡೆ ಆ ಏಜಿಂದಾನೇ ಪೊಲೀಸು ಅಂದರೆ ಭಯ ಹುಟ್ಟಿಸ್ತಾ ಇದ್ದಾರೆ. ಪೊಲೀಸ್ ಯಾವತ್ತೂ ಭಯ ಅಲ್ಲ, until and unless we do something crime. ನಾನು ತಪ್ಪು ಮಾಡಿದ್ರೆ ಪೊಲೀಸವ್ರಿಗೆ ಹೆದರಬೇಕು, ನಾನು ತಪ್ಪು ಮಾಡಲಿಲ್ಲ ಅಂದರೆ ಪೊಲೀಸವ್ರಿಗೆ ಯಾಕೆ ಹೆದರಬೇಕು? ಸೊ ಪೊಲೀಸವ್ರು ಇರೋದು ಏನಕ್ಕೆ? ನಮ್ಮ ರಕ್ಷಣೆಗಿರೋದವ್ರು ಅಲ್ವಾ? ಸೊ ನಾವು ಅವ್ರ ಬಗ್ಗೆ ಹೆದರಬಾರ್ದು ಅನ್ನೋದನ್ನು ಸಾರಕ್ಕೆ ಹೊರಟಿರುವಂಥ ಸಿನಿಮಾ ಗುರು. ಪೊಲೀಸವರು ಒಳ್ಳೆಯವರಿದ್ದಾರೆ, ಅವರು ನಗ್ನಗ್ತಾ ಕೇಸನ್ನು ಹ್ಯಾಂಡಲ್ ಮಾಡ್ತಾರೆ, ಅವರು ಜೋವಿಯಲ್ ಆಗಿರ್ತಾರೆ, ಅವ್ರಿಗೂ ಸಂಸಾರ ಇದೆ, ಅವ್ರಿಗೂ ಮಕ್ಕಳಿದ್ದಾರೆ. ಆ್ಯಂಡ್ ನೀವು ಅವ್ರನ್ನ ನೀವು ಹೇಗೆ ತಗೋತೀರ ಅನ್ನೋದ್ರ ಮೇಲೆ ಪೊಲೀಸ್ ಅವ್ರು ರಿಯಾಕ್ಟ್ ಮಾಡ್ತಾರೆ. ಈಗ ನಾನು ಪ ಪ್ರಮೋಷನ್ಸ್ಗೋಸ್ಕರ ಎಷ್ಟು ಪೊಲೀಸ್ ಕ್ಯಾಂಪ್ಗಳಿಗೆ ಹೋಗಿ ಭೇಟಿ ಮಾಡಿ ಬಂದೆ, ಎಷ್ಟು ಇದು ಅವರ ಇದಿರುತ್ತಲ್ಲ ಕಾಲೋನಿಗಳಿರುತ್ತಲ್ಲ ಅಲ್ಲಿಗೆಲ್ಲ ಹೋಗಿ ಬಂದೆ. They are so sweet. ನಾನು ನಿಜ ಹೇಳ್ತೀನಿ, ನನಗೆ ಪೊಲೀಸ್ ಅವ್ರ ಕ್ವಾರ್ಟರ್ಸ್ ಒಳಗೆ ಹೋಗಿದ್ದೀನಿ ಅನ್ಸ್ಲಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ ಅನ್ಸ್ಲಿಲ್ಲ, ಟ್ರೈನಿಂಗ್ ಸೆಂಟ್ರಿಗೆ ಹೋಗಿದ್ದೀನಿ ಅನ್ಸ್ಲಿಲ್ಲ. They are so sweet, so so calm. ನಿಮ್ಗೇನು ನಿಮ್ಮ ನೀವು ಹೇಗಿರ್ತೀರ ಹಾಗೆ ಸೊಸೈಟಿ ಯಾವತ್ತು. ಸೊ ನೀನು ಯಾಕ್ರಿ ಯಾಕ್ರಿ ನನ್ನ ಗಾಡಿ ಹಿಡಿತೀರಾ ಅಂದರೆ ಯಾಕೆ ಹಿಡಿಬಾರ್ದು ಅಂತಾರೆ, ಕರೆಕ್ಟ್ ಅಲ್ವಾ ಸರ್? ಯಾಕೆ ಸರ್, ಏನು ಸರ್, ಎಲ್ಲ ಇದೆ ಸರ್, ಡಾಕ್ಯುಮೆಂಟ್ ಇದೆ ಸರ್ ಅಂತ ಹಿಂಗೆ ನೋಡ್ತಾರೆ, ಹಾಂ ಹೋಗ್ರಿ ಪರವಾಗಿಲ್ಲ ಅಂತಾರೆ. ಅಷ್ಟೇ ಆಗೋದಲ್ಲಿ. They are doing their job. ನೀವು ಅವ್ರ ಕೆಲಸ ಮಾಡಿದ್ದು ನಿಮ್ಗೆ ರೇಗಿಸಿದ್ರೆ ಅದು ಏನು ಮಾಡೋಕ್ಕಾಗಲ್ಲ, ಅಂದ್ರೆ ಅವ್ರ ಕೆಲಸ ಅದು. ನಾಳೆ ದಿನ ಎಲ್ಲೋ ಒಂದು ಕಡೆ ಬಾಂಬ್ ಬ್ಲಾಸ್ಟ್ ಆದರೆ ನೀವು ಫಸ್ಟ್ ಯಾರಿಗೆ ಬೈತೀರಿ? ಸೇಫ್ಟಿ ಇಲ್ಲ ಅಂತ. ಸೇಫ್ಟಿ ಮಾಡೋಕೆ ಎಲ್ಲ ಗಾಡಿನೂ ನಿಲ್ಲಿಸ್ಬಿಟ್ಟು ಚೆಕ್ ಮಾಡಿದ್ರೆ ನಾನು ಅರ್ಜೆಂಟಲ್ಲಿ ಇದ್ದೀನಿ, ನನ್ನ ಗಾಡಿನೇ ನಿಲ್ಲಿಸ್ತೀನೇನ್ರಿ ಅಂತ ಕೇಳ್ತಾರೆ. ಸಿ how ಇದು ಸಮಾಜ ಹಿಂಗಿದೆ. ಸೊ ನಾನು ಹೇಳೋದೇನು ಅಂದರೆ, ಪೊಲೀಸವರು ಮನುಷ್ಯರೇ, ಅವ್ರನ್ನ ಅವ್ರ ಪಾಡಗೆ ಅವ್ರನ್ನ ಇರಕ್ಕೆ ಬಿಟ್ಟು ನಮ್ಮ ಪಾಡಗೆ ನಾವಿದ್ದರೆ ಅವರು ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಕಾಣಿಸ್ತಾರೆ ಸೊಸೈಟಿಯಲ್ಲಿ. ಆ್ಯಂಡ್ ಅವ್ರು ಇಲ್ಲದೆ ಸೊಸೈಟಿ ಇಲ್ಲ. ಇಷ್ಟು ಕೋಟ್ಯಾಂತರ ಜನ ನಾವು ಶಿಸ್ತಾಗಿರಬೇಕು ಅಂದರೆ ಒಂದೇ ಒಂದು ಕಾರಣ ಅವರು.
ಸೊ ಅವರು ಕೂಡ ಮನುಷ್ಯರು, ಅವರು ಕೂಡ ಒಳ್ಳೆಯವರು ಅನ್ನೋದನ್ನು ಸಾರಕ್ಕೆ ಹೊರಟಿರುವಂಥ ಸಿನಿಮಾ.
ಓಕೆ, ಪೊಲೀಸ್ ಅವ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ರಿ, ಒಳ್ಳೆ ಹಾರ್ಟ್ ಹೃದಯ ಇರುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ದು ಕ್ವಶನ್ ಮಾರ್ಕ್ ಬರುತ್ತೆ, ನೀರೂರು ಪೊಲೀಸ್ ಸ್ಟೇಷನ್ ಅಂತ ಹೇಳ್ಬಿಟ್ಟು. ಅದೇ ಹೆಸರು ಯಾಕೆ ತಗೊಂಡಿದ್ದೀರಾ, ಏನು ಕತೆ ಒಂದು ಸ್ವಲ್ಪ ಹೇಳ್ಬೋದಾ ಅಂತ?
Nerur police station it was Bharath's brain child ಅದು. ಅಂದರೆ ಯಾವುದು ಯಾವುದೋ ಒಂದು ಸ್ಟೇಷನ್ನಿನ ಅಥವಾ ಊರಿನ ಹೆಸರನ್ನ ನಾವು ಇಟ್ಟುಬಿಟ್ರೆ ಅಲ್ಲಿಗೆ ಆ ಸ್ಟೇಷನ್ನವ್ರು ಅಫೆಂಡ್ ಆಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಸಿನಿಮಾ ಯಾವತ್ತೂ ನಾವು ಏನೋ ಒಂದು ಕನಸು ಕಟ್ಕೊಂಡು ಮಾಡ್ತೀವಿ, ಅದರಲ್ಲಿ ರಿಯಾಲಿಟಿಗಿಂತ ಹೆಚ್ಚು ನಮಗೆ ನಮ್ಮ ಸ್ಟೋರಿ ಇರುತ್ತೆ. ರಿಯಾಲಿಟಿ ಒಂದು ಪಾರ್ಟ್ ಆದರೆ ಅದು ನಾವು ಕಾಲ್ಪನಿಕ ಕತೆಗಳನ್ನ ಕಟ್ಟಿರ್ತೀವಿ. ಸೊ ಏನಾಗುತ್ತೆ, ಯಾವ್ದಾದ್ರು ಇರೋವಂಥ ಸ್ಟೇಷನಿಗೆ ಬೆಂಗಳೂರ್ದೋ ಮೈಸೂರ್ದೋ ಅಥವಾ ಇನ್ನೊಂದು ಯಾವುದೋ ಒಂದು ಊರುಗಳದ್ದು, ಶಿವಮೊಗ್ಗದ್ದು, ಈ ಥರ ಊರುಗಳದ್ದು ಸ್ಟೇಷನ್ ಅಂತ ನಾವು ಮಾಡಿಬಿಟ್ರೆ ಅವರು ಅಫೆಂಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಏ ನಮ್ಮ ಸ್ಟೇಷನಲ್ಲಿ ಹಿಂಗಿಲ್ಲಪ್ಪ, ನೀವು ಪಾಸಿಟಿವ್ ತೋರಿಸಿ ನೆಗೆಟಿವ್ ತೋರಿಸಿ, ಪೀಪಲ್ ಇವತ್ತು ಹೇಗಾಗ್ಬಿಡ್ತಾರೆ ಅಂದರೆ ನಮ್ಮ ಸ್ಟೇಷನ್ ಹೆಸ್ರು ಯಾಕ್ರಿ ತೊಗೊಂಡ್ರಿ, ಆಗ್ಬೋದೇನೋ ನಾಳೆ ದಿನ. ಸೊ ಹಾಗಾಗಿ it was a brain child of Bharath ಅವರು, ಸರ್ ನೀರೂರು ಅಂತ ಇಡೋಣ ಸರ್ ಅಂತ ಆಮೇಲೆ ಭರತ್ ಪ್ಲ್ಯಾನ್ ಮಾಡಿದ್ದು. ಆ್ಯಕ್ಚುಲಿ ನೀರೂರು ಅಂತ ಒಂದು ಊರಿದೆ, ಆಮೇಲೆ ನಮಗೆ ಗೊತ್ತಾಗಿದ್ದು, ನಾನು ಹೇಳಿದೆ ನೀರೂರು ಅಂತ ಒಂದು ಊರಿದೆ ಭರತ್ರೆ ಅಂದೆ. ಅದಾದಮೇಲೆ ಅವರು ಸರ್ಚ್ ಮಾಡಿಬಿಟ್ಟು ಇಲ್ಲ ಸರ್ ಅಲ್ಲಿ ಸ್ಟೇಷನ್ ಇಲ್ಲ ಸರ್ ಅಂತ. ಸೊ ಹಂಗಾಗಿ that's Nerur police station.
Station ಇದ್ರೆ ಚೇಂಜ್ ಮಾಡ್ತಿದ್ದೀರಾ ಸರ್ ನೇಮ್ನ?
ಹೌದು ಮಾಡ್ತಿದ್ವಿ, ಅಂದರೆ ಅವ್ರು ಅಫೆಂಡ್ ಆಗೋದು ಬೇಡ ಅಂತ ಅಷ್ಟೇ, ಬೇರೆ ಏನಿಲ್ಲ. ಯಾ.